ಇಕೋ-ವಾಲಾ ಸಂಸ್ಥೆಯ ಆ, ಶಾರದಾ, ನಚಿಕೇತ್ ಹಾಗೂ ಸಮುದ್ಯುತ ನಮ್ಮ ಜೊತೆ ಇದ್ದಾರೆ. ಸಿಡ್ನಿ ಕನ್ನಡವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ, welcome.
Thank you.
ನೀವು ಯಾವ ಶಾಲೆಯಲ್ಲಿ ಆ, ಓದ್ತಾ ಇರೋದು? ಅಲ್ಲಿಂದ ಶುರು ಮಾಡೋಣ.
ನಾನು ಶ್ರೀ ವಿದ್ಯಾ ಕೇಂದ್ರದಿ ಸ್ಮಾರ್ಟ್ ಸ್ಕೂಲ್, ಎಂಟ್ ಏಟ್ ಇಯರ್ಸ್.
ನಿನ್ ಹೆಸರು?
ನಚಿಕೇತ.
ನಾನು ವಿದ್ಯಾವರ್ಧಕ ಸಂಘ, ಹತ್ತು ವರ್ಷ ಶಾರದಾ.
ವಿದ್ಯಾ ಕೇಂದ್ರ ಸ್ಮಾರ್ಟ್ ಸ್ಕೂಲ್, ಹತ್ತು ವರ್ಷ ಸಮುದ್ಯತ.
ನಿಮ್ಮ ಫೇವರೇಟ್ ಸಬ್ಜೆಕ್ಟ್ ಏನ್ ಸ್ಕೂಲಲ್ಲಿ? ಮ್ಯಾಥ್ಸ್ ಅಂತ ಹೇಳಿ ಕೇಳ್ತು ಅಲ್ವಾ?
ಮ್ಯಾಥ್ಸ್.
ಅಲ್ವಾ? ಮತ್ತೆ ಯಾವ್ದು ಫೇವರೇಟ್ ಸಬ್ಜೆಕ್ಟ್?
ಇಂಗ್ಲಿಷ್.
ಇಂಗ್ಲಿಷಾ?
ಇಂಗ್ಲಿಷ್ ಮತ್ತೆ ಸಂಸ್ಕೃತ ಮತ್ತೆ ಸಂಸ್ಕೃತ.
ಸಂಸ್ಕೃತ. ಓ, ಸಂಸ್ಕೃತ, ಓಕೆ.
ನಂದು ಮ್ಯಾಥ್ಸ್.
ಮ್ಯಾಥ್ಸ್ ಮತ್ತೆ?
E V S, environmental studies.
ಓ, ಅದಕ್ಕೆ ಈಕೋವಾಲ. ಆಮೇಲೆ ಸಮುದ್ಯತ, ನಿಂದು, ನಿನ್ಗೇನ್ ಇಷ್ಟ?
Maths.
Maths ಒಂದ್ Maths ಒಂದೇನಾ?
Maths. ಮ್ಯಾಥ್ಸ್ ಬಿಟ್ರೆ ಸಂಸ್ಕೃತ.
ಕ್ಲಾಸ್ ಟೀಚರ್ ಹೆಸರೇನು?
ಶುಭಾ ಮ್ಯಾಮ್ ಅಂತ.
ಛಾಯಾ ಮ್ಯಾಮ್, ಭಾಗ್ಯಶ್ರೀ ಮ್ಯಾಮ್.
ಇವಾಗ ನಿಮ್ಗೆ ಇದು ಐಡಿಯಾ ಹೆಂಗ್ ಬಂತು? ಎಲ್ಲಿಂದ ಸ್ಟಾರ್ಟ್ ಆಯ್ತು? ಈಕೋವಾಲ ಅಂತ ಹೆಂಗ್ ಬಂತು ಹೆಸರು? ಹ.
ಸೊ ನಮ್ ಸ್ಕೂಲಲ್ಲಿ ಒಬ್ರು ಈಟ್ ರಾಜ ಅಂತ ಬಂದಿದ್ರು. ಅವರು ಜ್ಯೂಸ್ ಬಾರ್ ನಡೆಸ್ತಾರೆ, ಈಕೋ ಫ್ರೆಂಡ್ಲಿ ಜ್ಯೂಸ್ ಬಾರ್.
ಅದೇ ಹದಿನೈದನೇ ಕ್ರಾಸು, ಮಾರ್ಗೋಸ ರೋಡ್.
ಸೊ ಅವ್ರು ನಮ್ ಸ್ಕೂಲಿಗೆ ಬಂದ್ಬಿಟ್ಟು ವರ್ಕ್ಶಾಪ್ ಇತ್ತು, ಅಲ್ಲಿ ಪೇಪರ್ ಬ್ಯಾಗ್ ಮಾಡೋದು ಹೇಳ್ಕೊಟ್ಟಿದ್ರು.
ಹ್ಮ್ ಹ್ಮ್
ನಾವ್ ಮಾಡಿದ ಪೇಪರ್ ಬ್ಯಾಗ್ಸ್ ನಮ್ ಸ್ಕೂಲಿಂದ ಎಲ್ಲ ಕಡ್ಲೆಕಾಯಿ ಪರಿಷೆಗೆ ಹೋಗ್ತಾ ಇತ್ತು ಮಲ್ಲೇಶ್ವರಂ ಅಲ್ಲಿ.
ಓಕೆ.
ಆಮೇಲೆ ನಾನು ಮತ್ತೆ ನನ್ನ ಫ್ರೆಂಡು ಪ್ರಣತಿ ಅಂತ ಕ್ಲಾಸ್ಮೇಟ್ ಮನೆಗ್ ಬಂದ್ಬಿಟ್ಟು ಸುಮ್ಮನೆ ಮಜಕ್ಕೆ ಎಲ್ಲ ಒಂದ ಅಷ್ಟ್ ಮಾಡ್ಬಿಟ್ವಿ.
ಹ್ಮ್ ಹಾ.
ಸೊ ಅದ್ರಲ್ಲಿ ಏನ್ ಮಾಡ್ತಂತ ಗೊತ್ತಾಗ್ಲಿಲ್ಲ ಅಂತ ಅವಾಗ ಸಮುದ್ಯತ ನಚಿಕೇತ ಮನೆಗ್ ಬಂದ್ರು.
ಹ್ಮ್.
ನಾವೆಲ್ಲ ಐಡಿಯಾ ಮಾಡಿದ್ವಿ, ಎಲ್ಲ ಮನೆಗಳಿಗೆ ಹೋಗಿ ಮಾರೋಣ.
ವಂಡರ್ಫುಲ್. ಹಾ, ಆಮೇಲೆ ಎಷ್ಟು ಬ್ಯಾಗ್ ಮಾಡಿದ್ರಿ ಇನಿಷಿಯಲಿ?
ಥರ್ಟಿ ಬ್ಯಾಗ್ಸ್ ಮಾಡಿದ್ವಿ.
ಮಾಡಿ ಮಾರನೇ ದಿವಸ ಎಲ್ಲ ಈ ನಮ್ಮ ಮನೆ ಸುತ್ತಮುತ್ತ ಒಂದು ಫ್ರೀ ಸ್ಯಾಂಪಲ್ ಕೊಟ್ಟು ಈ ತರ ಒಂದ್ ಶುರು ಮಾಡಿದೀವಿ.
ಹ್ಮ್.
ಸೊ ಇದಕ್ಕೆ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅಂತ. ಸೊ ಅದಕ್ಕೆ ಇದು ಹತ್ತು ರೂಪಾಯಿ ಸಬ್ಸ್ಕ್ರಿಪ್ಷನ್ ಅದು ಇದು ಅಂತೆಲ್ಲ ಹೇಳಿ ಸೊ ಆಯ್ತು.
ಹ್ಮ್.
ಲೈವ್ ಆಗಿ ಒಂದ್ ಮೂರ್ ಜನ ಪೇಮೆಂಟ್ ಮಾಡಿದ್ರು ಸಬ್ಸ್ಕ್ರಿಪ್ಷನ್ಗೆ.
ಹಾ ಹಾ.
ಆಮೇಲೆ ಇನ್ನೊಬ್ರು ಆನ್ಲೈನ್ ಅಲ್ಲಿ ಮಾಡಿದ್ರು.
ಆಮೇಲೆ ಈಕೋವಾಲ ಅಂತ ಹೆಸರು ಹೆಂಗ್ ಬಂತು?
ಸೊ ನಾವೆಲ್ಲ ಏನ್ ಅನ್ಕೊಂಡ್ವಿ, ಹಿಂಗೆ ಯಾವ್ದಾದ್ರು ಕ್ಯಾಚಿ ಹೆಸರಿಡೋಣ ಅಂತ.
ಹ್ಮ್.
ಸೊ ನಾವ್ ಫಸ್ಟ್ ಏನೋ ಅರ್ತ್ ಸೇವರ್ಸ್ ಅಂತ ಎಲ್ಲ ಅಂತ ಅನ್ಕೊಂಡಿದ್ವಿ.
ಹಾ.
ಆಮೇಲೆ ಏನಾಯ್ತು, ಈ ಅವ್- ಅಂದ್ರೆ ನಮ್ಗೆಲ್ಲ ಹಿಂಗೆ ಪೇಪರ್ ಬ್ಯಾಗ್ ಅಂದ್ರೆ ಪೇಪರ್ ವಾಲಗಳು ಬರ್ತಾರೆ. ಕೆಲವೊಂದ್ ವಿಡಿಯೋಗಳಲ್ಲೆಲ್ಲ ನಾವು ದೂದ್ ವಾಲ ದೂದ್ ವಾಲ ಅನ್ನೋದೆಲ್ಲ ಕೇಳಿರ್ತೀವಿ.
ಹಾ.
ಸೊ ಹಂಗೆ ನಾವು ವಾಲ.
ಓಕೆ, ಸೊ ಇವಾಗ ಎಷ್ಟು ಜನ ಇದ್ದಾರೆ ಸಬ್ಸ್ಕ್ರೈಬರ್ಸ್ ನಿಮಗೆ?
ನಾಲ್ಕು ನಾಲ್ಕು
ಇಲ್ಲ, ಫೈವ್ ಫೈವ್.
ಇವಾಗ ಏನು ಅವರು ತಿಂಗಳಿಗೆ ತಗೊಂತಾ ಇದ್ದಾರಾ?
ಸೆಕೆಂಡ್ ಮಂತ್ ಶುರು ಇದೆ.
ಓ ವಂಡರ್ಫುಲ್. ಓಕೆ, ಸೊ ಇವಾಗ ನಿಮ್ಗೆ ಅದು ಜಾಸ್ತಿ ಮಾಡ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು?
ಜಾಸ್ತಿ ಏನ್ ಮಾಡಕ್
ಅಂದ್ರೆ ಆರ್ಡರ್ ಬರದೇ ಇಲ್ಲ.
ಬಂದು ನಮ್ಮ ಅಜ್ಜಿಗೂ ಹೇಳ್ಕೊಟ್ಟಿದೀವಿ ಹೆಂಗ್ ಮಾಡೋದು, ಅಮ್ಮಂಗೂ ಹೇಳ್ಕೊಟ್ಟಿದೀವಿ ಹೆಂಗ್ ಮಾಡೋದು.
ಹಾ.
ಆಮೇಲೆ ಕ್ಲಾಸ್ಮೇಟ್ಸ್ ಕೆಲವೊಂದ್ ಸತಿ ಕೊಡ್ತಾ ಇರ್ತಾರೆ.
ಹಂಗಾರೆ ಅಜ್ಜಿಗೆ ಏನು ಟೈಟಲ್ ನಿಮ್ಮ ಆಫೀಸಲ್ಲಿ? ನಚ್ ಓ ವಾಲಂಟಿಯರ್.
ವಾಲಂಟಿಯರ್ ಅಷ್ಟೇ.
ಆಮೇಲೆ ಇದು ವಿಡಿಯೋ ರೆಕಾರ್ಡ್ ಮಾಡಿದ್ಯಾ ಯಾರು?
ಅವರು ನಮ್ಮ ಮನೆ ಎದುರುಗಡೆ ಒಬ್ರು ಇದ್ದಾರೆ, ರಾಮ್ ಮೂರ್ತಿ ಅಂತ, ಅವ್ರು ನಮ್ ಮಾಡಿದ್ದು.
ಓಕೆ, ಇವಾಗ ಅವರು ಹೇಳಿದ್ರ ನಿನಗೆ ಎಲ್ಲೆಲ್ಲಿ ಹೋಗಿದೆ ವಿಡಿಯೋ, ಹೆಂಗೆ ವೈರಲ್ ಆಯ್ತು ಅಂತ?
ಅವರೇ ನಮಗ್ ಹೇಳಿದ್ದು ಎಲ್ಲೆಲ್ಲಿ ಹೋಗಿದೆ ವಿಡಿಯೋ ಅಂತ, ನಮ್ಗೆ ಗೊತ್ತೇ ಇರ್ಲಿಲ್ಲ ಏನಾಯ್ತು.
ಎಲ್ಲೆಲ್ಲಿ ಹೋಗಿದೆ ವಿಡಿಯೋ ಗೊತ್ತಾ?
ಕೆನಡಾಗ್ ಹೋಗಿದೆ.
ಹಾ.
ಇನ್ಸ್ಟಾಗ್ರಾಮ್ ಅಲ್ಲಿ ಬಹಳ ಜನ ನೋಡ್ಕೊಂಡ್ ಮಾಡಿದ್ರು.
ಆ, ಅಂದ್ರೆ
ಆಫ್ರಿಕಾ, ಸೌತ್ ಆಫ್ರಿಕಾ ಹತ್ರ ಎಲ್ಲ, ಹಾ, ಆಸ್ಟ್ರೇಲಿಯಾಲ್ಲೂ ಮೂರ್ ಜನ ಇದ್ರು ಅಷ್ಟೇ.
ಕೆನಡಾ. ಹಾ, ಆಸ್ಟ್ರೇಲಿಯಾ.
ನಮ್ ಮನೆ ಸುತ್ತಮುತ್ತ ನಮ್ ಅಂದ್ರೆ ನಮ್ ಹೆಡ್ ಮೇಡಮಿಗೆಲ್ಲ ಹೋಗ್ಬಿಟ್ಟಿದೆ, ಅವರಿಗೆ ಗೊತ್ತಿರ್ಲಿಲ್ಲ.
ನಮ್ ಸ್ಕೂಲ್ ಟೀಚರ್ಸ್ ನನ್ ಕ್ಲಾಸ್ಮೇಟ್ಸ್ ಗೆಲ್ಲ ಹೊರಟೋಗಿದೆ ವಿಡಿಯೋಸ್.
ಅದು ಜೆ
ಸ್ಕೂಲಲ್ಲೆಲ್ಲ ಯಾರು ಯಾರು ನಮ್ಮನ್ ಶಾರದಾ ಅಂತ ಕರೆಯೋದೇ ಇಲ್ಲ, ಫುಲ್ ಇಕೋವಾಲ ಇಕೋವಾಲಾಸ್ ಅಂತಾನೆ ಕರೆಯೋದು.
ಅದೇ ಅನ್ಕೊಂಡೆ, ಇದು ಇದು ಯಾವ್ದು ಜೆನ್ನಿ, ಇದು ಬೇರೆ, ಅದು ಇನ್ಸ್ಟಾಗ್ರಾಮ್ ವಿಡಿಯೋ ಆಗಿದೆಯಲ್ಲ.
ಎಲ್ಲ ಇದನ್ನೇ ಡೆಲ್ಲಿ ವಿಡಿಯೋನೇ ನೋಡಿರೋದು, ಸಿಕ್ತಂತೆ ಆ ವಿಡಿಯೋ, ಸೊ ನೋಡಿದ್ರಂತೆ.
ಹಾ. ಅಂದ್ರೆ ನೀವೇನ್ ಸ್ಕೂಲ್ಗೆ ಹೋಗಿದ ತಕ್ಷಣ ಸೆಲೆಬ್ರಿಟೀಸ್ ತರನಾ? ಎಲ್ಲ ಹೋಮ್ ವರ್ಕ್ ಮಾಡಿಲ್ಲ ಅಂದ್ರೆ ಪರವಾಗಿಲ್ಲ ಬಿಟ್ಬಿಡ್ತಾರೆ ಮಿಸ್.
ಇಲ್ಲ.
ಎಕ್ಸಾಮ್ ಅಲ್ಲೆಲ್ಲ ಒಂದು ಎರಡು ಮಾರ್ಕ್ಸ್ ಜಾಸ್ತಿ ಕೊಡ್ತಾರಂತೆ ನೀವು ಈಕೋವಾಲ ಅಂತ, ಇಲ್ವಾ? ಇಲ್ವಾ? ದೊಡ್ಡವರಾದ್ಮೇಲೆ ಏನಾಗಬೇಕು? ನೀನೇನಾಗಬೇಕು ಶಾರದಾ?
ಇಲ್ಲ.
ಇಂಜಿನಿಯರಿಂಗ್.
ಓ, ಇಂಜಿನಿಯರ್ ಆಗ್ಬೇಕಾ? ಯಾವ ಇಂಜಿನಿಯರ್ ಗೊತ್ತಾ?
ಹ್ಮ್.
ಇನ್ನು ಗೊತ್ತಿಲ್ಲ, ಬಟ್ ಇಂಜಿನಿಯರ್ ಆಗ್ಬೇಕು ಅಂತ ಗೊತ್ತು, ಏನೋ ಕಟ್ಟಬೇಕು ಅಂತ. ಹ್ಮ್. ಆಮೇಲೆ ನೀವಿಬ್ರು?
ಆಮೇಲೆ ಲಾ ಮಾಡ್ಬೇಕಾಗಿದೆ.
ಓ ವಂಡರ್ಫುಲ್. ಹಾ.
ಒಂದೊಂದ್ಸತಿ ಒಂದೊಂದ್ ತರ ಬರುತ್ತೆ, ಸೊ ಡಿಸೈಡ್ ಆಗಿಲ್ಲ
ಈಗ ಸದ್ಯಕ್ಕೆ ಏನ್ ಅನ್ಸುತ್ತೆ?
ಸದ್ಯಕ್ಕೆ. ಆ, ಏನೂ ಇಲ್ಲ.
Okay, wonderful. I think that is a good state of mind to be in. ಆಮೇಲೆ ನಿಮ್ದು ಫೇವರೇಟ್ ತಿಂಡಿ ಏನು?
ಶಾವ್ಗೆ ಉಪ್ಪಿಟ್ಟು.
ಆ, ಶಾವಿಗೆ ಉಪ್ಪಿಟ್ಟ? ಓಕೆ. ನಿನ್ನೆನೂ ಯಾರನ್ನೋ ಕೇಳ್ತಿದ್ರೆ ಅವರು ಅದೇ ಹೇಳಿದ್ರು, ಅಮ್ಮ ಮಾಡೋ ಶಾ ಶಾವಿಗೆ ಉಪ್ಪಿಟ್ಟು ಅಂತ, ಚಟ್ನಿ ಜೊತೆ.
ಆ, ನನಗೆ ನೀರ್ ದೋಸೆ ಜಾಸ್ತಿ ಇಷ್ಟ.
ಹಾ, ಆಮೇಲೆ?
ನಂಗ್ ಬರೇ ವಡೆ, ಇಡ್ಲಿನೂ ಇಷ್ಟ ಆಗಲ್ಲ, ಬರೇ ವಡೆ.
ಅಂದ್ರೆ ಏನ್ ವೀಣಾ ಸ್ಟೋರ್ಸ್ಗೆ ಹೋಗ್ತೀರಾ ವಡೆಗೆ?
ಒಂದ್ಸತಿ ಹೋಗಿದ್ದೆ ನಾನು.
ಹಾ, ವೀಣಾ ಸ್ಟೋರ್ಸ್ಗೆ. ಹಾ. ಪನ್ನೀರ್ ಎಲ್ಲ ಇಷ್ಟ ಇಲ್ವಾ?
ಆ, ಪನ್ನೀರ್ ನಮ್ಮಿಬ್ರಿಗೆ ಇಷ್ಟ ಆಗುತ್ತೆ.
ಇಷ್ಟ ನಂಗ್ ಸೇರಲ್ಲ.
ಹೌದಾ? ಓಕೆ. ಪಾನಿಪುರಿ?
ಹಾ,
ಪಾನಿಪುರಿ ಇಷ್ಟ.
ಆ ಪಾನಿಪುರಿ
ಅದೇ ಎಲ್ಲ ಇಷ್ಟ ಆಗುತ್ತೆ.
ಪಾನಿಪುರಿ <laughs> ಯಾ, ಮೂರ್ ಜನಕ್ಕೂ ಇಷ್ಟನಾ ಪಾನಿಪುರಿ? ಹ.
ಹಾ ಹಾ
ಹಾ,
ಎಲ್ಲಿ ಅಡ್ಡ ಎಲ್ಲಾರು ಇದೆಯಾ ನಿಮ್ಮ ಮನೆ ಹತ್ರ ಹೋಗೋಕೆ?
ಎದುರುಗಡೆನೆ ಒಂದಿದೆ.
ಹೌದು, ಒಂದಿದೆ.
ಹಾ.
ಆಮೇಲೆ ನಮ್ಮನೆ ಒಂದ್ ಎರಡು ಅಂಗಡಿಗಳೆಲ್ಲ ಇದೆ, ಚಾಟ್ಸ್ ಅಂಗಡಿಗಳು.
ಹಾ.
ಇನ್ನೊಂದ್ ಎರಡು ಎರಡು ವಾರಕ್ಕೆ ಒಂದೊಂದ್ಸತಿ ಬರ್ತಾ ಇರುತ್ತೆ ಮನೆಗೆ ಟ್ಯಾಕ್ಸ್.
ವಂಡರ್ಫುಲ್. ಅಜ್ಜಿ ಮಾಡೋದು ಮತ್ತೆ ಅಮ್ಮ ಮಾಡೋ ಉಪ್ಪಿಟ್ಟು ಇಷ್ಟ ಇಲ್ವಾ?
ಇಲ್ಲಪ್ಪ, ಇಲ್ಲಪ್ಪ.
ಅಯ್ಯೋ,
ಯಾಕೆ?
ಬೇಡ.
ಉಪ್ಪಿಟ್ಟು ಬೇಡವಾ?
ನಮಗೆ ನಮ್ಮೊಬ್ರಿಗೆ ಉಪ್ಪಿಟ್ಟಾಗಲ್ಲ.
ಹೌದಾ? ಹ್ಮ್.
ಸ್ಕೂಲಿರುವಾಗ ಈಸಿ ಆಗುತ್ತೆ ಅಂತ ವಾರದಲ್ಲಿ ಮೂರ್ ದಿನ ಮಾಡ್ಬಿಡ್ತಾರೆ.
ಹಾ, ಈಸಿ ಏನಲ್ಲ, ಉಪ್ಪಿಟ್ಟು ಚೆನ್ನಾಗಿರುತ್ತಲ್ಲ. ಶಾವಿಗೆ ಉಪ್ಪಿಟ್ಟು ಅದೇ ತರ ಅಲ್ವಾ? ಇಲ್ವಾ?
ಬೇರೆ.
ಹ.
ಶಾವಿಗೆ ಉಪ್ಪಿಟ್ಟು ಓಕೆ.
ಅವರೆಕಾಯಿ ಉಪ್ಪಿಟ್ಟು ಎಲ್ಲ ಇಷ್ಟ ಅಲ್ವಾ? ಅವರೆಕಾಯಿ ಉಪ್ಪಿಟ್ಟು, ಈರುಳ್ಳಿ.
ಇಲ್ಲ.
ಹಾ.
ಇಲ್ಲ.
ಖಾರಾಬಾದ್ ಇಷ್ಟನಾ?
ಕಾಳು ಇಷ್ಟ ಆಗಲ್ಲ, ಉಪ್ಪಿಟ್ಟು ಇಷ್ಟ ಆಗಲ್ಲ.
ಇಲ್ಲ, ಖಾರಾಬಾತ್ ಖಾರಾಬಾತು ಇಷ್ಟ ಇಲ್ಲ.
ಇಷ್ಟ ಇಲ್ಲ, ಚೆನ್ನಾಗಿರುತ್ತೆ.
ಹಾ, ಖಾರಾಬಾತಲ್ಲಿ ಉಪ್ಪಿಟ್ಟು ತಾನೇ ಇರೋದು.
ಅದಕ್ಕೊಂದ್ ಸ್ವಲ್ಪ ಶೇವ್ ಹಾಕಿರೋದ್ರಿಂದ ಒಂದ್ ಸ್ವಲ್ಪ ಒಳಗ್ ಹೋಗುತ್ತೆ, ಬಟ್ ಅಷ್ಟು ಇಷ್ಟ ಪಟ್ಟಿಲ್ಲ, ತಿನ್ನಷ್ಟಿಲ್ಲ.
ಹಾ. ಓಕೆ, ಹಂಗಾರೆ ಆ ಪಕ್ಕ ಅಜ್ಜಿ ಮತ್ತೆ ಅಮ್ಮ ಇಲ್ವೇನೋ ಕೇಳಿಸ್ಕೊಳಕ್ಕೆ, ಉಪ್ಪಿಟ್ಟು ಇಷ್ಟ ಇಲ್ಲ ಅಂತ.
ಹೊರಟ್ರು ಈಗ ಆಚೆ ಹೋದ್ರು.
<laughs> ಆಮೇಲೆ
ಎಸ್ಪೆಷಲಿ ಅಮ್ಮಂಗೂ ಇಷ್ಟ ಆಗಲ್ಲ ಉಪ್ಪಿಟ್ಟು.
ಹಾ.
ಆದ್ರೂ ಮಾಡ್ತಾರೆ.
ಓಕೆ, ಈಸಿ ಅಲ್ವಾ? ಮ್ಯಾಗಿ ಮ್ಯಾಗಿ ಇಷ್ಟನಾ?
ಆ, ನೀರ್ ದೋಸೆ ಇಲ್ಲ, ಮುದ್ದೆ ತುಂಬಾ ಇಷ್ಟ.
ಹಾ, ಮ್ಯಾಗಿ ಇಷ್ಟನಾ? ಹಾ. ಯಾ-
ಮುದ್ದೆ ಇಷ್ಟ. ಮುದ್ದೆ ಮುದ್ದೆ.
ಮುದ್ದೆ ಮುದ್ದೆ ರಾಗಿ ಮುದ್ದೆ.
ಹಾ, ರಾಗಿ ಮುದ್ದೆ ಏನ್ ಜೊತೆ ತಿಂತೀರಾ?
ಸಾಂಬಾರ್.
ಸಾರು.
ಸಾಂಬಾರ್.
ಸೊಪ್ಪಿನ ಹುಳಿ.
ನಾನ್ ಸಾರು ಗೊತ್ತಿತ್ತು.
ಸೊಪ್ಪಿನ ಹುಳಿ, ಹಾ.
ಸೊಪ್ಪಿನ ಹುಳಿ ಇಲ್ಲ ಸಾಂಬಾರ್.
ಹಾ, ಮೆಣಸಿನ್ಕಾಯಿ ತಿನ್ನಲ್ವಾ ಅದ್ರ ಜೊತೆ? ಫಿಲಮ್ಗಳು ಯಾವ್ದು ನೋಡಿದ್ರಿ ನೀವು? ಯಾವ ಫಿಲಮ್ ಇಷ್ಟ?
ಹಾ.
Hindi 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 movie.
Hindi. Kannada film ಇಷ್ಟ ಇಲ್ವಾ?
Movies ಇಲ್ಲ.
ಇಲ್ಲ, ನಂಗೆ ಕನ್ನಡ ಅನಂತ್ ನಾಗಿಂದ ಒಂದೆರಡು ಫಿಲ್ಮ್ಗಳು ತುಂಬಾ ಇಷ್ಟ.
ಓಕೆ.
ಸೊ ನಾವ್ ಯಾವಾಗ್ಲೂ ಹಿಂದಿನೇ ನೋಡ್ತಿರ್ತೀವಿ, ಅಪರೂಪಕ್ಕೆ ಎಲ್ಲಾದ್ರೂ ಒಂದ್ಸತಿ ಇಂಗ್ಲಿಷ್ ನೋಡ್ತೀವಿ.
ಹಾ.
ಆದ್ರೆ ನಾವಿಬ್ರು ಜಾಸ್ತಿ ಇಂಗ್ಲಿಷ್ ನೋಡ್ತೀವಿ.
ಹ್ಮ್.
ಅವರಿಬ್ರು ಆಲ್ಮೋಸ್ಟ್ ಆಲ್ the time ನೋಡ್ತಿರ್ತಾರೆ.
ಹ್ಮ್.
ಸೊ ನಾನ್ ಬರೀ ಫ್ರೆಂಡ್ ನೋಡ್ತೀನಿ.
ಕಾಂತಾರ ಕಾಂತಾರ ನೋಡ್ಲಿಲ್ವಾ?
ಹ್ಮ್.
ಹಾ, ಕಾಂತಾರ ಆಗಿಲ್ಲ.
ಹಾ, ಕಾಂತಾರ ಚೆನ್ನಾಗಿತ್ತಲ್ಲ?
ಸೊ ಹೊಸ ಕಾಂತಾರನು ಎರಡೆರಡು ಸತಿ ಮನೇಲೆ ನೋಡ್ದು, ಅಂದ್ರೆ ಒಂದ್ಸತಿ ಮನೇಲಿ, ಒಂದ್ಸತಿ ಥಿಯೇಟರ್ ಅಲ್ಲಿ.
ಓ,
ನಂಗೆ ಮೊದಲನೇ ಕಾಂತಾರನೇ ಬಹಳ ಇಷ್ಟ.
ಯಾ, ಮೊದಲನೇ ಕಾಂತಾರ ಅಲ್ವಾ? ಅದೇ ಎಲ್ಲಾರು ಹೇಳೋದು. ಆಮೇಲೆ ಆಮೇಲೆ
ಹೊಸ ಕಾಂತಾರದಲ್ಲಿ ಲಾಸ್ಟ್ ಲಾಸ್ಟ್ ಅಲ್ಲಿ ಅರ್ಥ ಆಗುತ್ತೆ, ಪೂರ್ತಿ ಸ್ಟೋರಿ ಲಾಸ್ಟ್ ಅಲ್ಲಿ ಅರ್ಥ ಆಗುತ್ತೆ, ಫಸ್ಟ್ ಅಲ್ಲಿ ಅಷ್ಟೇನಿಲ್ಲ.
ಹ್ಮ್.
ಬ್ರಹ್ಮರಾಕ್ಷಸ.
ಆಮೇಲೆ ಮ್ಯೂಸಿಕಲ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಇಷ್ಟನಾ?
ನಾನೀಗ ತಬ್ಲಾ ಕಲಿತಾ ಇದ್ದೀನಿ.
ಓ, ವಂಡರ್ಫುಲ್. ಹಾ, ಯಾರು ಟೀಚರು?
ಆ ಮೇಘಶ್ಯಾಮ್ ಸರ್ ಅಂತ, ಅವ್ರು ನಮ್ಮ ಮನೆ ಹತ್ರನೇ ಬರ್ತಾರೆ.
ಹಾ. ಹಾ, ಓಕೆ.
ನಾನು ಸಂಗೀತಕ್ಕೆ ಹೋಗ್ತೀನಿ ಆನ್ಲೈನ್.
ಹ್ಮ್. ಆನ್ಲೈನ್ ಸಂಗೀತ, ಓಕೆ.
ಆಮೇಲೆ ನಾನೀಗ ಒಂದ್ ಆರು ವರ್ಷದಿಂದ ಡ್ಯಾನ್ಸಿಗೂ ಹೋಗ್ತಾ ಇದ್ದೀನಿ.
ಹಾ, ಭರತನಾಟ್ಯನ?
ಇಲ್ಲ, ಕಥಕ್.
ಓ, ಕಥಕ್.
ನಾನ್ ಭರತನಾಟ್ಯಕ್ಕೆ ಹೋಗ್ತೀನಿ.
ಹಾ, ಎಲ್ಲಿ, ಯಾರು ಟೀಚರು?
ಆ, ಉಷಾ ದಾತಾರ್ ಅಂತ.
ಹಾ ಹಾ.
ನಾನು A D C Abhinava dance company ಅಂತ ಇದೆ, ಅಲ್ಲಿ ಹೋಗ್ತೀನಿ, ರಾಜಾಜಿನಗರ.
ಹಾ. ಹಾ, ಓಕೆ. ಆಮೇಲೆ ನೀನು ನಚಿಕೇತ್, ನೀನೇನ್ ಮಾಡ್ತೀಯಾ?
ನಾನು ಕರಾಟೆ ಕ್ಲಾಸಿಗೆ ಹೋಗ್ತೀನಿ.
ಓ, ಕರಾಟೆ ಕಲಿತಿದ್ಯಾ?
ಹಾ ಹಾ ಅಷ್ಟೇ.
ಎಲ್ಲ ಜಾಕಿ ಚಾನ್ ಜಾಕಿ ಚಾನ್ ತರ ಅಲ್ವಾ?
ಅವ್ನ್ ಬಹಳ ಮೂವೀಸ್ ನೋಡಿದೀವಿ.
ಜಾಕಿ ಚಾನ್ ಫಿಲ್ಮ್ಗಳೆಲ್ಲ ನೋಡಿದೀರಾ? ಹಳೇದು ಡ್ರಂಕನ್ ಮಾಸ್ಟರ್,
ಡ್ರ್ಯಾಗನ್ ಮಾಸ್ಟರ್, ಆಮೇಲೆ ರಶ್ ಅವರು.
ರಶ್ ಅವರು. ನಮ್ಮ ಕೇಳುಗರು ಆಸ್ಟ್ರೇಲಿಯಾಲಿದ್ದಾರೆ, ನ್ಯೂಜಿಲೆಂಡ್ ಅಲ್ಲಿ ಇದ್ದಾರೆ, ಆಮೇಲೆ ಅಮೆರಿಕ ಇಂದ ಕೇಳ್ತಾರೆ, ಆಮೇಲೆ ಇಂಡಿಯಾ ಇಂದ ಕೇಳ್ತಾರೆ. ಅವ್ರಿಗೆ ಏನ್ ಮೆಸೇಜ್ ಕೊಡ್ಬೇಕು ಅಂತ ನೀವು ಈಕೋ ವಾಲಾಸ್ ನೀವ್ ಏನ್ ಮೆಸೇಜ್ ಕೊಡ್ಬೇಕು?
ನಾವ್ ಟೆಕ್ನಿಕಲಿ ಕಂಪನಿ ಅಂತ ಯಾರು ತಗೋಬಾರ್ದು.
ಹ್ಮ್.
ನಾವು we are sending message that
Do not use plastic bags.
ಅಷ್ಟೇ, ಆದಷ್ಟು ಪ್ಲಾಸ್ಟಿಕ್ ಅನ್ನು ಕಡಿಮೆ ಮಾಡೋಷ್ಟು ಮಾಡ್ಬೇಕು.
ಓಕೆ, ಇದನ್ನ ನೀವು ಹೆಂಗ್ ಕಂಟಿನ್ಯೂ ಮಾಡ್ತೀರಾ? ಇವಾಗ ನೀವು ಮಾಡಿದೀರಾ, ಇವಾಗ ಒಂದ್ ಐದ್ ಜನ ಸಬ್ಸ್ಕ್ರೈಬ್ ಮಾಡ್ತಿರ್ತಾರೆ, ಬಟ್ ನೀವು ಇದನ್ನ ಕಂಟಿನ್ಯೂ ಮಾಡ್ಬೇಕಲ್ವಾ? ಸೊ ಈಕೋವಾಲಾ ಕಂಪನಿನ ನೀವು ಕಂಟಿನ್ಯೂ ಮಾಡ್ಬೇಕು. ಸೊ ನಿಮಗೆ ವಾಲಂಟಿಯರ್ಸ್ ಬೇಕಾಗ್ತಾರೆ.
ಅಲ್ಲ, ಅಂದ್ರೆ ನಾವು ಇನ್ನ ಬೆಟರ್ ಆಪ್ಷನ್ಸ್ ಲೈಕ್ ಹಿಂಗೆ ಒಂದ್ ಹ್ಯಾಂಡಲ್ ಇರೋದು,
ಇರೋದು ಆಮೇಲೆ
ಮೋರ್ ಸ್ಟ್ರಾಂಗರ್ ಬ್ಯಾಗ್ಸ್ ಎಲ್ಲ ಮಾಡಕ್ ಟ್ರೈ ಮಾಡ್ತಾ ಇದೀವಿ.
ಓಕೆ.
ಆಮೇಲೆ ಮನೇಲಿ ಪ್ಲಾಸ್ಟಿಕ್ ಇರೋದನ್ನೇ ರೀಸ ರೀಯೂಸ್ ಮಾಡಕ್ಕೆ ನಮ್ದು ಒಂದಿಷ್ಟು ಐಡಿಯಾಸ್ ಆಗಿದೆ.
ಹ್ಮ್.
ಸೊ ಅದು ಒಂದ್ ಎರಡೆರಡು ತಿಂಗಳಿಗೆ ಒಂದೊಂದು ಲಾಂಚ್ ಆಗುತ್ತೆ ಅದ್ರ ಬಗ್ಗೆ ವಿಡಿಯೋ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ.
ಓಕೆ, ಮಾರ್ಕೆಟಿಂಗ್ ಮ್ಯಾನೇಜರ್ ಚೆನ್ನಾಗಿ ಮಾರ್ಕೆಟಿಂಗ್ ಮಾಡ್ತಿದ್ದಾಳೆ.
You manage.
ಅವನು, ನಾನಲ್ಲ.
ಓಕೆ, ನೀವು ನೀವು ಯಾವ್ಯಾವ ಏರಿಯಾ ಕವರ್ ಮಾಡ್ತಿರೋದು?
ಬರೀ ಬಸವೇಶ್ವರ ನಗರ.
ಬಸವೇಶ್ವರ ನಗರ್, ಸಾರಿ. ಹಾ, ಬಟ್ ಇವಾಗ ನೀವು ಮಲ್ಲೇಶ್ವರಂ ಅಲ್ಲಿ ಮತ್ತೆ ರಾಜಾಜಿನಗರ, ಜಯನಗರ ಎಲ್ಲ ಬೇರೆ ಸ್ಕೂಲ್ ಅವ್ರ ಜೊತೆ ಮಾಡಿ ಅಲ್ಲೊಂದು ಈಕೋವಾಲ ಮಾಡ್ಬೋದಲ್ವಾ? ನೀವು ಯೋಚಿಸ್ಬೋದಲ್ವಾ? ಯಾರು?
ಯೋಚನೆ ಮಾಡ್ತಾ ಇಲ್ಲ.
ಹಾ, ವೆರಿ ಗುಡ್.
ಗೊತ್ತಿಲ್ಲ. ನಾವ್ ಸದ್ಯಕ್ಕೆ ಈಗ ಬರೀ ಬಸವೇಶ್ವರ ನಗರ ತಗೊಂತಿದೀವಿ. ಒಂದು ಎಲ್ಲೋ ಕೆಂಗೇರಿಯಿಂದನೂ ಆರ್ಡರ್ ಬಂದಿತ್ತು.
ಬಾಣಸ್ವ
Banaswadi, very good. ಆಮೇಲೆ ಇವಾಗ ಸಾಯಂಕಾಲ ಏನ್ ಪ್ಲಾನು? ಪಾನಿಪುರಿ ತಿನ್ನಕ್ ಹೋಗೋದಾ?
ಇಲ್ಲ, ನಾವೆಲ್ಲ ಕುತ್ಕೊಂಡೆಲ್ಲ ಆಟ ಆಡ್ತಾ ಇದೀವಿ.
ಇಲ್ಲ ಇಲ್ಲ. ಆಮೇಲೆ ನಮ್ದು ಒಂದ್ ಕಡೆ ಪ್ರೋಗ್ರಾಮ್ ಹೋಗೋದಿದೆ.
ಓಕೆ, ಆಮೇಲೆ ಏನಾದ್ರು ಕ್ಲೋಸಿಂಗ್ ಮೆಸೇಜಸ್ ಇದೆಯಾ ನಿಮ್ ಕಡೆಯಿಂದ?
ಪ್ಲಾಸ್ಟಿಕ್ ಮನೇಲಿ ಇದ್ದಿದ್ದನ್ನ ರಿಯೂಸ್ ಮಾಡಿ, ಪ್ಲಾಸ್ಟಿಕ್ ಬ್ಯಾಗ್ಸ್ ಜಾಸ್ತಿ ಯೂಸ್ ಮಾಡ್ಬೇಡಿ.
ಹಾ, ಓಕೆ, thank you ನಿಮ್ಗೆ ಮೂರ್ ಜನಕ್ಕೂ ಟೈಮ್ ತಗೊಂಡು ಬಿಸಿ ಸ್ಕೆಡ್ಯೂಲ್ ಇಂದ School home work ಬಿಟ್ಟು, ಪಾಪ ಅಜ್ಜಿ ಮಾಡಿದ ಉಪ್ಪಿಟ್ಟು ತಿನ್ನೋದ್ ಬಿಟ್ಟು ಇಲ್ಲಿ ಬಂದು ನಮ್ಮ ಹತ್ರ ಮಾತಾಡ್ತಾ ಇರೋದಕ್ಕೆ thank you very much.
ಹಾ, thank you. Thank you.
ನಮ್ ವಿಡಿಯೋ ನೋಡಿದ್ದು thank you.